ಜನರನ್ನ ಧರ್ಮದ ಮೇಲೆ ಮತ್ತೊಂದರ ಮೇಲೆ ಜನರನ್ನ ಬಿಟ್ಟು ಅದು ವಿಶೇಷವಾಗಿ ಯುವಕರಿಗೆ ದಾರಿ ತಪ್ಪಿಸ್ತಾ ಇದ್ದೀರಿ. ಅದಕ್ಕೆಲ್ಲ ಒಂದ್ ಕಡೆ ನಮ್ಮ ಯುವಕರನ್ನ ಹಾದಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾನೊಬ್ಬ ಹಿರಿಯ ಅಣ್ಣನಾಗಿ, ಒಬ್ಬ ತಂದೆ ಆಗಿ, ಒಬ್ಬ ಕಾಕನಾಗಿ, ಚಿಕ್ಕಪ್ಪನಾಗಿ ಉತ್ತರ ಕರ್ನಾಟಕ ಭಾಷೆಯೊಳಗೆ ನಾನು ಮಾತಾಡಿದ್ದೆ. ಇವತ್ತಿನವರೆಗೂ ಕಾರ್ಮಿಕರಿಗೆ ಉದ್ಯೋಗ ಕೊಡುವಂತ ಯೋಗ್ಯತೆ ಇಲ್ಲ ನಿಮಗೆ ಅಂತ ಹೇಳಿದ್ದೀನಿ. ಸಿಟಿ ರವಿ ಏನ್ ಲೂಟಿ ರವಿ, ನೀನು ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ದು ಸತ್ಯ ಅಲ್ಲ? ಕೊಟ್ರೆ ಆ ಉದ್ಯೋಗ ಯುವಕರಿಗೆ? 2018ರೊಳಗ ಏನು ಈ ಬಿಜೆಪಿ ಮಿತ್ರರು ಭಾಷಣ ಮಾಡಿದ್ರೆ, ನಿಮ್ಮ ಭಾಷಣವನ್ನ ನೀವೇ ನೋಡಿದ್ರೆ ನೀವೇ ಓಟ್ ಹಾಕಲ್ಲ ಬಿಜೆಪಿಗೆ ಅಂತ ಹೇಳಿದ್ರಿ. ಅಂದ್ರೆ ಅಷ್ಟು ಸುಳ್ಳನ್ನ ಹೇಳಿದ್ದೀರಿ ಅಂತ. ನಮ್ಮ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮದ ಬಗ್ಗೆ ನಾನು ಭಾಷಣ ಮಾಡುವ ಟೈಮಲ್ಲಿ ನಾನು ಒಂದು ಮಾತನ್ನ ಹೇಳಿದ್ದೆ. ಆ ವಿಚಾರವಾಗಿ ಬಿಜೆಪಿಯ ಮಿತ್ರರು ಬಹಳಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ನಾನು ಇವತ್ತೂ ಹೇಳ್ತಿದ್ದೀನಿ, ಈ ಸದ್ಯನೂ ಹೇಳ್ತಾ ಇದ್ದೀನಿ. ನಾನು ಹೇಳಿದ್ರೊಳಗ ಯಾವುದೇ ತಪ್ಪು ಇಲ್ಲ. ನಾನು ಹೇಳಿದ್ದು ಈ ದೇಶದೊಳಗ ಎಷ್ಟರ ಮಟ್ಟಿಗೆ ಸುಳ್ಳನ್ನ ಹೇಳ್ತಾ ಇದ್ದೀರಿ ನೀವು, ಏನೇನು ಸುಳ್ಳು ಹೇಳ್ಕೊಂತ ಬಂದಿದ್ದೀರಿ ನೀವು. ಇಷ್ಟೆಲ್ಲ ಸುಳ್ಳು ಹೇಳೋದ್ರ ಜೊತೆಗೆ ನಮ್ಮ ಮಕ್ಕಳನ್ನ, ನಮ್ಮ ರಾಜ್ಯದಾಗಿರುವಂತ ಯುವಕರನ್ನ ಹಾದಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ದೀವಿ. ನಾನು ಬಹಳ ಸ್ಪಷ್ಟವಾಗಿ ದಯಮಾಡಿ ಮಾಧ್ಯಮದ ಮಿತ್ರರ ಹತ್ರ ವಿನಂತಿಯನ್ನ ಮಾಡ್ತೀನಿ. ನಾನು ಭಾಷಣ ಮಾಡಿದ್ದನ್ನ ಕೆಲವೇ ತುಣುಕನ್ನ ಹಾಕ್ಬೇಡಿ, ಅದು ಪೂರ್ಣ ಪ್ರಮಾಣದ ನಾನು ಭಾಷಣ ಮಾಡಿದ್ದನ್ನ ಹಾಕಿ. ನಾನು ಹೇಳಿದ್ದು ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೀನಿ. ಈ ದೇಶದೊಳಗೆ ನೀವು ಮೊದಲನೇ ಸತಿ ಚುನಾವಣೆ ಪ್ರಚಾರಕ್ಕೆ ಬಂದದ್ನೊಳಗೆ 2018ರೊಳಗ ಏನು ಈ ಬಿಜೆಪಿ ಮಿತ್ರರು ಭಾಷಣ ಮಾಡಿದ್ರು, ನಿಮ್ಮ ಭಾಷಣವನ್ನ ನೀವೇ ನೋಡಿದ್ರೆ ನೀವೇ ಓಟ್ ಹಾಕಲ್ಲ ಬಿಜೆಪಿಗೆ ಅಂತ ಹೇಳಿದ್ದೀವಿ. ಅಂದ್ರೆ ಅಷ್ಟು ಸುಳ್ಳನ್ನ ಹೇಳಿದ್ದೀರಿ ಅಂತ. ಅದರ ಜೊತೆಗೆ ನೀವೇ ಹೇಳಿದ್ದು, ನಾನು ಹೇಳಿಲ್ಲ. ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದ್ರೆ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ದು ಸತ್ಯ ಅಲ್ಲ? ಕೊಟ್ರೆ ಆ ಉದ್ಯೋಗ ಯುವಕರಿಗೆ? 2 ಕೋಟಿ ಉದ್ಯೋಗ ಕೊಟ್ಟಿದ್ರೆ ಇವತ್ತು 10 ವರ್ಷದೊಳಗ ಎಷ್ಟು ಕೋಟಿ ಆಗ್ತಿತ್ತು? 20 ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡಕ್ಕಾಯ್ತು. ಒಂದು ಉದ್ಯೋಗವನ್ನ ಸೃಷ್ಟಿ ಮಾಡುವಂತ ಕೆಲಸವನ್ನ ನೀವು ಮಾಡಿಲ್ಲ. ನರೇಗಾದೊಳಗ ಎಲ್ಲಿ ಬರ ಬರ್ತೈತಿ, ಬರ ಅಂತಂದು ಈ ದೇಶದಾಗ ಯಾವ್ದಾದ್ರು ರಾಜ್ಯ ಬರದ ರಾಜ್ಯ ಅಂತ ಘೋಷಣೆ ಆದ ತಕ್ಷಣ 150 ಮಾನವ ದಿನಗಳನ್ನ ಉದ್ಯೋಗವನ್ನ ಕೊಡಬೇಕು ಅಂತ ಕಾನೂನಿನೊಳಗ ಮ್ಯಾಂಡೇಟರಿ ಇದೆ. ಇವತ್ತಿನವರೆಗೂ ಕಾರ್ಮಿಕರಿಗೆ ಉದ್ಯೋಗ ಕೊಡುವಂತ ಯೋಗ್ಯತೆ ಇಲ್ಲ ನಿಮಗೆ ಅಂತ ಹೇಳಿದ್ದೀವಿ. ತಪ್ಪೇನಿದೆ? ಅಷ್ಟೇ ಅಲ್ಲ, ಈ ರಾಜ್ಯದೊಳಗೆ ಮಳೆ ಬಂದು ಉತ್ತರ ಕರ್ನಾಟಕ ಪೂರ್ಣ ಪ್ರಮಾಣದೊಳಗ ನೀರಿನಲ್ಲಿ ಮುಳುಗೋತು.
ರೈತರು ಹಾಳಾದ್ರು, ಮನೆ ಹಾಳಾಯ್ತು, ಬೆಳೆ ಹಾಳಾಯ್ತು. ಅವಾಗ ಮೋದಿಯವರು ಬರ್ಲಿಲ್ಲ ಜನರ ಸಂಕಷ್ಟವನ್ನ ನೋಡ್ಲಿಕ್ಕೆ. ಈಗ ಚುನಾವಣೆಗೆ ಮೋದಿಯವರು ಬಂದ್ಬಿಟ್ರೆ ಕೇಳ್ಬಿಡ್ತಾರ? ಅದಕ್ಕೆಲ್ಲ ಒಂದ್ ಕಡೆ ನಮ್ಮ ಯುವಕರನ್ನ ಹಾದಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾನೊಬ್ಬ ಹಿರಿಯ ಅಣ್ಣನಾಗಿ, ಒಬ್ಬ ತಂದೆ ಆಗಿ, ಒಬ್ಬ ಕಾಕನಾಗಿ, ಚಿಕ್ಕಪ್ಪನಾಗಿ ಉತ್ತರ ಕರ್ನಾಟಕ ಭಾಷೆಯೊಳಗೆ ನಾನು ಮಾತಾಡಿದ್ದು. ಇವತ್ತು ನನ್ನ ವಿರುದ್ಧ ಸ್ಟೇಟ್ಮೆಂಟ್ ಕೊಡುವಂತ ಸನ್ಮಾನ್ಯ ಸಿಟಿ ರವಿ ಅವರು ನನಗೊಂದು ಮಾತು ಹೇಳಿದ, ಅವ್ರ ಅಪ್ಪ ಹುಟ್ಟಿದ್ರೆ ಅಂತ. ನಾನು ಇದನ್ನು ಬಹಳ ಚೆನ್ನಾಗಿ ಕೇಳ್ತೀನಿ ಸಿಟಿ ರವಿ ಅವರೇ, ನೀವು ಯಾರಿಗೆ ಹುಟ್ಟಿದ್ರಿ, ಏನ್ ಹುಟ್ಟಿದ್ರಿ ಅಂತ ನಾನು ಹೇಳ್ಬೋದಾಗಿತ್ತು. ನನಗ ನಿನ್ನಷ್ಟು ಕೆಟ್ಟ ಲೆವೆಲ್ದಾಗ ಕೆಳಗಿಳಕ್ ನಾನು ಇಷ್ಟಪಡಂಗಿಲ್ಲ. ನನ್ನ ತಾಯಂದ್ರಿಗೆ ಗೊತ್ತಿರುತ್ತೆ, ನಿನ್ನ ತಾಯಂದ್ರಿಗೆ ಗೊತ್ತಿರುತ್ತೆ ಯಾರು ಹುಟ್ಟಿದ್ದಾರೆ ಅಂತ. ಅಷ್ಟು ಮಿಕ್ಕಿ ಹುಟ್ಟಿದ್ದ ಬೇಕು ಅಂತ ನಿಮ್ ತಲೆಯಾಗಿದ್ರೆ ನನ್ನ ತಾಯಿನ ಕರ್ಕೊಂಡ್ ಬರ್ತೀನಿ ಬಿಜೆಪಿ ಪಕ್ಷದ ಆಫೀಸಿಗೆ. ಎಂದು ಡೇಟ್ ಕೊಡ್ತೀರಿ ಕೊಡ್ರಿ. ಹೌದು ತಂಗಡಿಯವರೇ, ನಾವ್ 2 ಕೋಟಿ ಉದ್ಯೋಗ ಕೊಟ್ಟಿವಿ, ನೀವು ಕೇಳಿದ್ದು ತಪ್ಪು. ನಾವು 150 ಮಾನವ ದಿನಗಳನ್ನು ಕೊಟ್ಟಿದ್ದೀವಿ, ನೀವು ಕೇಳಿದ್ದು ತಪ್ಪು. 100 ಸ್ಮಾರ್ಟ್ ಸಿಟಿ ಮಾಡಿದ್ದೀವಿ, 100 ಸ್ಮಾರ್ಟ್ ಸಿಟಿ ಒಂದೊಂದಾಗಿ 100 ಹೆಸರು ಹೇಳ್ತೀವಿ, ಹೇಳ್ರಿ. ಇಂಥದನ್ನ ಹೇಳಂಗಿಲ್ಲ. ಜನರನ್ನ ಧರ್ಮದ ಮೇಲೆ ಮತ್ತೊಂದದ ಮೇಲೆ ಜನರನ್ನ ಬಿಟ್ಟು, ಅದು ವಿಶೇಷವಾಗಿ ಯುವಕರಿಗೆ ದಾರಿ ತಪ್ಪಿಸ್ತಾ ಇದ್ದೀರಿ ಅಂತ ನಾನು ಯುವಕರ ಬಗ್ಗೆ ಕಳಕಳಿಯ ಮಾತನ್ನ ಮಾತಾಡಿದ್ದೀನಿ. ನೀವು ಎಷ್ಟು ಸತೆ ತ್ರಿಶೂಲವನ್ನು ಹಿಡ್ಕೊಂಡು ಓಡಾಡಿದ್ದೀರಿ, ಎಷ್ಟು ಸತೆ ಬಿಜೆಪಿ ಮಿತ್ರರು ಚಾಕು ಚೌರಿಗಳನ್ನು ಹಿಡ್ಕೊಂಡು ಕಾರ್ಯಕ್ರಮದೊಳಗೆ ತೋರಿಸಿದ ಉದಾಹರಣೆಗಳು ಎಷ್ಟಿದಾವೆ. ನಿಮ್ಮನ್ನೇನ್ ಮಾಡ್ಬೇಕು? ನಾವು ನಿಮಗೆ ಸತ್ಯವನ್ನ ಹೇಳಿದ್ರೆ ನಿಮಗೆ ಎಲ್ಲಿ ಬೇಕಲ್ಲೇ ಉರಿ ಬೀಳ್ತೈತ, ಮೆಣಸಿಕಾಯಿ ತಿಂದಂಗ ಆಗತ್ತಾ? ನಾನು ಸತ್ಯ ಕೇಳಿದ್ದೀನಿ ಸ್ವಾಮಿ. 10 ವರ್ಷದೊಳಗ ನಿಮ್ಮ ಟ್ರ್ಯಾಕ್ ರಿಪೋರ್ಟ್ ಕೊಡಿ. 2 ಕೋಟಿ ಉದ್ಯೋಗ ಕೊಟ್ಟಿಲ್ಲ ಅಂತ ಯುವಕರನ್ನ ಹಾದಿ ಬೀದಿಗೆ ತರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಮೋದಿ ಮೋದಿ ಅಂತ ಹೇಳ್ತಾ ಇದ್ದಾರೆ, ಯುವಕರಿಗೆ ದಾರಿ ತಪ್ಪಿಸ್ತಾ ಇದ್ದೀರಿ. ಯುವಕರಿಗೆ ಎಷ್ಟೋ ಬುದ್ಧಿವಂತರಾಗಿದ್ದಾರೆ, ಇನ್ನೂ ಒಂದಿಷ್ಟು ಯುವಕರಿಗೆ ಬುದ್ಧಿ ಹೇಳಿ ಅಂತ ಹೇಳಿದ್ದೀನಿ, ತಪ್ಪೇನು? ಸಂವಿಧಾನ ತಿದ್ದುಪಡಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಒಂದ್ ಕಡೆ. ಅನುರಾಗ್ ಠಾಕೂರ್ ಯಾರು ಮೋದಿಯವ್ರ ಬಗ್ಗೆ ಮಾತಾಡ್ತಾರೆ, ಯಾರು ಮೋದಿಯವ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾರ, ಅವರಿಗೆ ಗುಂಡಕ್ಕಿ ಕೊಲ್ರಿ ಅಂದ್ರಲ್ಲ, ಈ ದೇಶದ ಮಂತ್ರಿ ಅದಾರಲ್ಲ, ಅವ್ರನ್ನ ವಜಾ ಮಾಡಿ. ಪ್ರಜ್ಞಾ ಸಿಂಗ್ ಠಾಕೂರ್ ಶಿವಮೊಗ್ಗಕ್ಕೆ ಚುನಾವಣೆ ಪ್ರಚಾರಕ್ಕೆ ಬಂದಿದ್ರಲ್ಲ, ನಿಮ್ಮ ಮನೆಯಲ್ಲಿರುವಂತ ಚಾಕು ಚೂರಿಯನ್ನ ಸಾಣಿಗೆ ಹಿಡಿದು ರೆಡಿ ಮಾಡ್ಕೊಡ್ರಿ, ಆ ಕಾಲ ಬರ್ತೈತೆ, ಬಂದೂಕನ್ನ ರೆಡಿ ಮಾಡ್ಕೊಡ್ರಿ, ಪರ್ಮಿಷನ್ ಕೊಡ್ತೀನಿ ಅಂತಂತಂದ ಹೇಳಿದ ಸ್ಟೇಟ್ಮೆಂಟ್ ನೆನಪೈತಾ? ಸಿಟಿ ರವಿ ಏನ್ ಲೂಟಿ ರವಿ ನೀನು? ನಿಮಗೆ ಕೆಲಸ ಮಾಡಿದ ಪ್ರೂಫ್ ಅನ್ನು ತಗೊಂಡೋಗಿ ನಾವು ಅಭಿವೃದ್ಧಿ ಮಾಡಿವಂತ ಹೇಳಕ್ ನಿಮ್ಮ ಹತ್ರ ಯಾವುದೇ ಅಸ್ತ್ರಗಳು ಇಲ್ಲ. ನನ್ನ ಬಗ್ಗೆ ಇದ್ರ ಬಗ್ಗೆ ಮಾತಾಡೋದಕ್ಕಿಂತ ತಂಗಡಿಗೆಯವರೇ ಅಭಿವೃದ್ಧಿ ಮಾಡಿದ್ವಿ ಲಿಸ್ಟ್ ಕೊಡ್ತೀನಪ್ಪ ಅಂತ ಕೊಡ್ಲಿ. ಎಷ್ಟು ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ, ಎಷ್ಟು ರೈತರಿಗೆ ನೀರಾವರಿ ಯೋಜನೆ ಮಾಡಿದ್ದಾರೆ, ಎಷ್ಟು ರೈತರ ಸಾಲ ಮನ್ನಾ ಮಾಡಿದ್ದಾರೆ, ಇಲ್ಲ ಅಂದ್ರೆ ಎಷ್ಟು ವಿಮಾನ ನಿಲ್ದಾಣಗಳನ್ನ ಮಾರಿದೀವಿ, ಎಷ್ಟು ರೈಲ್ವೆ ಸ್ಟೇಷನ್ಗಳನ್ನ ಮಾರಿದೀವಿ, ಎಷ್ಟು ಸಂಘ ಸಂಸ್ಥೆಗಳನ್ನು ಮಾರಿದ್ದೀವಿ ಅಂತಾದ್ರೂ ಹೇಳಿ.